ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ. ಡಯಾಲಿಸಿಸ್ ರೋಗಿಗಳಿಗೂ ಆತಂಕ ತಂದ ಸರ್ಕಾರ, ಸೇವೆಯಿಂದ ಹಿಂದೆ ಸರಿಯಲು ಬಿಆರ್ ಶೆಟ್ಟಿ ಫೌಂಡೇಶನ್ ನಿರ್ಧಾರ. ಸರ್ಕಾರದಿಂದ ಬರಬೇಕಿದೆ ಮೂರು ವರ್ಷಗಳ ಇಪ್ಪತ್ತೆಂಟು ಕೋಟಿ ರೂಪಾಯಿ ಬಾಕಿ. ಅಕ್ಷಯ ತೃತೀಯವೆಂದರೆ ಚಿನ್ನಾಭರಣ ಪ್ರಿಯರಿಗೆ ಅಚ್ಚುಮೆಚ್ಚಿನ ದಿನ. ಮಹಿಳೆಯರಿಗೆ ಈ ದಿನದಂದು ಚಿನ್ನಾಭರಣ ಖರೀದಿ ಆಸಕ್ತಿ. ಕೊರೋನಾದಿಂದಾಗಿ ಕರಗಿದ ಉತ್ಸಾಹ, ಕಳೆಗುಂದಿದ ವ್ಯಾಪಾರ. ತೌಕ್ತೆ ಚಂಡಮಾರುತಕ್ಕೆ ಬೆದರಿದ ಮೀನುಗಾರರು. ಜಿಲ್ಲೆಯ ಕಡಲ ತಡಿಯಲ್ಲಿ ಕಟ್ಟೆಚ್ಚರಿಕೆ ಸೂಚನೆ. ಜಿಲ್ಲೆಯಾದ್ಯಂತ ದಡ ಸೇರಿದ ಮೀನುಗಾರಿಕಾ ಬೋಟುಗಳು. ಸರ್ಕಾರದ ನಿರ್ಲಕ್ಷ್ಯತನವು ರಾಜ್ಯದ ಸಾವಿರಾರು ಡಯಾಲಿಸಿಸ್ ರೋಗಿಗಳನ್ನು ಆತಂಕಕ್ಕೆ ನೂಕಿದೆ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಉತ್ತರ ಕನ್ನಡವೂ ಸೇರಿದಂತೆ ರಾಜ್ಯದ ಇಪ್ಪತ್ತ್ಮೂರು ಜಿಲ್ಲೆಗಳ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಸೇವೆ ಆರಂಭಿಸಿದ್ದ ಬಿಆರ್ ಶೆಟ್ಟಿ ಫೌಂಡೇಶನ್ ಇದೀಗ ಸರ್ಕಾರದ ನೆರವು ಸಿಗದ ಕಾರಣ ಮೇ ಹದಿನೈದರಿಂದಲೇ ತನ್ನ ಸೇವೆಯಿಂದ ಹಿಂದಕ್ಕೆ ಸರಿಯುವುದಾಗಿ ಸರ್ಕಾರಕ್ಕೆ ಪತ್ರ ಬರೆದಿದೆ. ಇದರಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿನ ಡಯಾಲಿಸಿಸ್ ಸೇವೆ ತೂಗುಯಾಲೆಯಲ್ಲಿ ಸಿಲುಕಿದಂತಾಗಿದೆ.
ರಾಜ್ಯದ ಡಯಾಲಿಸಿಸ್ ರೋಗಿಗಳಿಗೆ ನೆರವಾಗುವ ನಿಟ್ಟಿನಲ್ಲಿ ಸರಕಾರಿ ಆಸ್ಪತ್ರೆಯಲ್ಲಿಯೇ ಡಯಾಲಿಸಿಸ್ ಸೇವೆ ಆರಂಭಿಸಲು ಎರಡು ಸಾವಿರದ ಹದಿನೇಳರ ಏಪ್ರಿಲ್ನಲ್ಲಿ ಅಂದಿನ ಸರ್ಕಾರ ತೀರ್ಮಾನಿಸಿ ಟೆಂಡರ್ ಕರೆದಿತ್ತು. ಅದರಂತೆ ರಾಜ್ಯದ ಇಪ್ಪತ್ಮೂರು ಜಿಲ್ಲೆಯ ಸರಕಾರಿ ಆಸ್ಪತ್ರೆಗಳ ಡಯಾಲಿಸಿಸ್ ಸೇವೆಯ ಹೊಣೆಗಾರಿಕೆಯನ್ನು ಬಿಆರ್ ಶೆಟ್ಟಿ ಫೌಂಡೇಶನ್ ಪಡೆದುಕೊಂಡಿತ್ತು. ಇದಕ್ಕಾಗಿ ಫೌಂಡೇಶನ್ ಸರಿಸುಮಾರು ಏಳ್ನೂರು ಸಿಬ್ಬಂದಿಗಳನ್ನು ನಿಯೋಜಿಸಿ ಕೆಲಸ ಆರಂಭಿಸಿತ್ತು. ಪ್ರಸಕ್ತವಾಗಿ ಮೂರು ಸಾವಿರಕ್ಕೂ ಅಧಿಕ ಕಿಡ್ನಿ ಸಂಬಂಧಿ ರೋಗಿಗಳು ಇವರದ್ದೇ ಕೇಂದ್ರಗಳಲ್ಲಿ ಡಯಾಲಿಸಿಸ್ ಮಾಡಿಸಿಕೊಳ್ಳುತ್ತಿದ್ದಾರೆ. ಆದರೆ ಫೌಂಡೇಶನ್ ಪ್ರಮುಖರು ಹೇಳುವ ಪ್ರಕಾರ ಕಳೆದ ಮೂರು ವರ್ಷಗಳಿಂದ ಸರ್ಕಾರ ಡಯಾಲಿಸಿಸ್ ಕೆಲಸಕ್ಕೆ ಹಣವನ್ನೇ ನೀಡಿಲ್ಲ. ಮೂರು ವರ್ಷಗಳ ಬಾಕಿಯೇ ಇಪ್ಪತ್ತೆಂಟು ಕೋಟಿ ರೂಪಾಯಿ ದಾಟಿದೆ. ಸಿಬ್ಬಂದಿಗಳ ಮಾಸಿಕ ಸಂಬಳವೇ ಒಂದು ಕೋಟಿ ರೂಪಾಯಿ ತಲುಪಿದ್ದು, ಸರ್ಕಾರದ ನೆರವು ಇಲ್ಲದೇ ಇದ್ದರೆ ತನಗೆ ಡಯಾಲಿಸಿಸ್ ಸೆಂಟರನ್ನು ನಡೆಸುವುದೇ ಕಷ್ಟ ಎಂದು ಸಂಸ್ಥೆ ಹೇಳಿಕೊಂಡಿದೆ. ಸೇವೆ ಸ್ಥಗಿತಗೊಳಿಸುವುದಾಗಿ ಸಂಸ್ಥೆ ಕಳೆದ ಏಪ್ರಿಲ್ ಇಪ್ಪತ್ತೊಂದರಂದೇ ಸರ್ಕಾರಕ್ಕೆ ಪತ್ರ ಬರೆದುಕೊಂಡಿದ್ದರೂ ಸರ್ಕಾರ ಆ ಬಗ್ಗೆ ಬೆನ್ನು ಹಾಕಿ ಕುಳಿತಿದೆ. ಮಾತ್ರವಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರಗಳನ್ನು ಸರ್ಕಾರದ ವತಿಯಿಂದಲೇ ಮುನ್ನಡೆಸುವ ಬಗ್ಗೆಯೂ ಪೂರ್ವ ಸಿದ್ಧತೆ ಮಾಡಿಕೊಂಡಿಲ್ಲ. ಏಕಾಏಕಿ ಸರ್ಕಾರ ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಸೇವೆ ನಿಂತು ಹೋದರೆ ಖಾಸಗಿ ಆಸ್ಪತ್ರೆಗಳ ದುಬಾರಿ ಡಯಾಲಿಸಿಸ್ ಪಡೆಯಲಾಗದ ಬಡ ರೋಗಿಗಳು ಏನು ಮಾಡಬೇಕು ಎನ್ನುವುದಕ್ಕೆ ಉತ್ತರ ಸಿಗುತ್ತಿಲ್ಲ. ಈ ಕುರಿತು ಪ್ರತಿಕ್ರಿಯಿಸಿರುವ ಬಿಆರ್ ಶೆಟ್ಟಿ ಫೌಂಡೇಶನ್ನ ಪ್ರಧಾನ ವ್ಯವಸ್ಥಾಪಕ ಕುಶಾಲ್ ಶೆಟ್ಟಿ, ಕಳೆದ ಮೂರು ವರ್ಷಗಳ ಡಯಾಲಿಸಿಸ್ ಕೆಲಸದ ಇಪ್ಪತ್ತೆಂಟು ಕೋಟಿ ರೂಪಾಯಿ ಹಣ ಇನ್ನೂ ಬಾಕಿ ಇದೆ. ನಮಗೆ ಇನ್ನೂ ಡಯಾಲಿಸಿಸ್ ಕೇಂದ್ರ ನಡೆಸಲು ಆಗುತ್ತಿಲ್ಲ. ಈ ಬಗ್ಗೆ ಕಳೆದ ಏಪ್ರಿಲ್ ಇಪ್ಪತ್ತೊಂದರಂದೇ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ. ಇಲ್ಲಿಯವರೆಗೂ ಸರ್ಕಾರ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಎಂದಿದ್ದಾರೆ.
ನಮಗೆ ಕಳೆದ ಎರಡು ತಿಂಗಳುಗಳಿಂದ ಸಂಬಳವನ್ನೇ ನೀಡಿಲ್ಲ. ಡಯಾಲಿಸಿಸ್ ಕೇಂದ್ರದಲ್ಲಿ ವಸ್ತುಗಳು ಇರುವ ತನಕ ಮುಂದುವರಿಸುತ್ತೇವೆ. ನಂತರ ನಿಲ್ಲಿಸದೆ ಬೇರೆ ಮಾರ್ಗ ಇಲ್ಲವೆಂದು ಡಯಾಲಿಸಿಸ್ ಸೆಂಟರ್ನ ಓರ್ವ ಸಿಬ್ಬಂದಿ ತಿಳಿಸಿದ್ದಾರೆ. ಜಿಲ್ಲೆಯ ಕೆಲವು ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಕಾರ್ಯಕ್ಕೆ ಬಳಸಲಾಗುವ ವಸ್ತುಗಳು ಇನ್ನು ಎರಡು ಮೂರು ದಿನಗಳಲ್ಲಿ ಮುಗಿದು ಹೋಗಲಿದ್ದು, ಅಲ್ಲಿಯವರೆಗೆ ಮಾತ್ರ ಡಯಾಲಿಸಿಸ್ ನಡೆಸುವುದಾಗಿ ಸಿಬ್ಬಂದಿಗಳು ಹೇಳುತ್ತಿದ್ದಾರೆ. ಸರಿಯಾದ ಪೂರ್ವ ತಯಾರಿ, ವ್ಯವಸ್ಥಿತ ಕಾರ್ಯಯೋಜನೆ ಇಲ್ಲದೆ ಕೊರೋನಾ ಸೋಂಕು ನಿಯಂತ್ರಣ, ಲಸಿಕೆ ಪೂರೈಕೆ ಕೆಲಸ ಕಾರ್ಯಗಳ ನಡುವೆ ಬಿದ್ದು ಒದ್ದಾಡುತ್ತಿರುವ ಸರ್ಕಾರ ಡಯಾಲಿಸಿಸ್ ವಿಷಯದಲ್ಲಿ ಮೌನ ಮುಂದುವರೆದರೆ ಮುಂದೇನು ಎನ್ನುವ ಪ್ರಶ್ನೆ ಡಯಾಲಿಸಿಸ್ ರೋಗಿಗಳನ್ನು ಕಾಡಲಾರಂಭಿಸಿದೆ.
ಚಿನ್ನಾಭರಣ ಪ್ರಿಯರಿಗೆ ಅಕ್ಷಯ ತೃತೀಯವೆಂದರೆ ಅಚ್ಚುಮೆಚ್ಚು. ಆಭರಣ ವರ್ತಕರಿಗೂ ಒಂದಿಷ್ಟು ಗ್ರಾಹಕರನ್ನು ಆಕರ್ಷಿಸುವ ಸಮಯ. ಆದರೆ ಕೊರೋನಾದಿಂದಾಗಿ ಎರಡನೇ ವರ್ಷವೂ ಅಕ್ಷಯ ತೃತೀಯವೆನ್ನುವ ಚಿನ್ನ ಖರೀದಿಯ ಸಂಭ್ರಮ ಕಳೆಗುಂದಿದಂತಾಗಿದೆ.
ಪ್ರತಿ ವರ್ಷಕ್ಕೊಮ್ಮೆ ಬರುವ ಅಕ್ಷಯ ತೃತೀಯವೆಂದರೆ ಚಿನ್ನಾಭರಣ ಪ್ರಿಯರ ಅಚ್ಚುಮೆಚ್ಚಿನ ದಿನ. ಈ ದಿನದಂದು ಸ್ವಲ್ಪವಾದರೂ ಬಂಗಾರ ಖರೀದಿಸಿ ಮನೆಗೆ ಒಯ್ದರೆ ವರ್ಷವಿಡೀ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ. ಇದರಿಂದಾಗಿಯೇ ಅಕ್ಷಯ ತೃತೀಯ ದಿನದಂದು ಚಿನ್ನಾಭರಣದ ಅಂಗಡಿಗಳಲ್ಲಿ ಜನವೋ ಜನ. ಚಿನ್ನದ ದರ ಏರಿಕೆಯಾಗುತ್ತಲೇ ಹೋದರೂ ಶಾಸ್ತ್ರಕ್ಕಾದರೂ ಖರೀದಿಸಬೇಕೆನ್ನುವ ಹಂಬಲದಲ್ಲಿ ಗ್ರಾಹಕರು ಚಿನ್ನಾಭರಣದಂಗಡಿಗೆ ಬರುತ್ತಾರೆ. ಆದರೆ ಈ ವರ್ಷ ಕೊರೋನಾ ಕಾಟ ಮತ್ತೆ ಕಾಡಿದೆ. ಕಳೆದ ವರ್ಷ ಅಕ್ಷಯ ತೃತೀಯ ದಿನದಂದು ಕೊರೋನಾ ಲಾಕ್ಡೌನ್ ಕಾರಣದಿಂದಾಗಿ ಚಿನ್ನಾಭರಣ ಅಂಗಡಿ ಬಾಗಿಲು ಹಾಕಿದ್ದರು. ವ್ಯಾಪಾರ ಮಾಡಲಾಗದೆ ವರ್ತಕರು ಅಸಹಾಯಕರಾಗಿದ್ದರು. ವರ್ಷದಲ್ಲಿ ಅತಿ ಹೆಚ್ಚು ಗ್ರಾಹಕರನ್ನು ಕಾಣುವ ದಿನವೂ ಕಳೆದು ಹೋಯಿತೆನ್ನುವ ಚಿಂತೆಗೊಳಗಾಗಿದ್ದರು. ಪ್ರಸ್ತುತ ವರ್ಷವೂ ಇದೇ ಸ್ಥಿತಿಯಿದೆ. ಕೋವಿಡ್ನಿಂದಾಗಿ ಲಾಕ್ಡೌನ್ ಜಾರಿಯಲ್ಲಿದ್ದು, ಶುಕ್ರವಾರ ಬೆಳಿಗ್ಗೆ ಅಂಗಡಿಗಳು ಮುಚ್ಚಿದ್ದವು. ಇದರಿಂದಾಗಿ ಚಿನ್ನ ಖರೀದಿಯ ಕ್ರೇಜ್ ಇದ್ದ ಮಹಿಳೆಯರು ಮಾರುಕಟ್ಟೆಯತ್ತ ಸುಳಿಯುವಂತಿರಲಿಲ್ಲ. ಇದರ ಜೊತೆ ಕೊರೋನಾ ಸೋಂಕಿನ ಪ್ರಕರಣ ಹೆಚ್ಚುತ್ತಲೇ ಇದ್ದು, ಜನರು ಮನೆಯಿಂದ ಹೊರಬರಲು ಅಂಜುವಂತಾಗಿದೆ. ಇಂತಹ ಸನ್ನಿವೇಶದಿಂದಾಗಿ ಅಕ್ಷಯ ತೃತೀಯ ಸಂಭ್ರಮ ಕಳೆಗುಂದಿತ್ತು. ಕಾರವಾರ ನಗರದಲ್ಲಿ ಒಂದೆರಡು ಹೊರತುಪಡಿಸಿ ಬೆಳಿಗ್ಗೆ ಎಲ್ಲ ಅಂಗಡಿಗಳು ಬಾಗಿಲು ಹಾಕಿದ್ದು ಕಂಡುಬಂತು. ಕೊರೋನಾ ಭಯದ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳು ಮತ್ತು ಗ್ರಾಹಕರು ಹಿಂದೆ ಸರಿದರೆಂದು ಹೇಳಲಾಗುತ್ತಿದೆ.
ಇವತ್ತು ಅಕ್ಷಯ ತೃತೀಯ, ಚಿನ್ನ ಖರೀದಿಸೋರಿಗೆ ಒಂದು ಶುಭ ದಿನ. ಈ ವರ್ಷ ಅಂಗಡಿ ಬಾಗಿಲು ಮುಚ್ಚಿಕೊಂಡಿದೆ. ನಾವು ಪ್ರತಿ ವರ್ಷ ಖರೀದಿ ಮಾಡುತ್ತಿದ್ದೆವು ಚಿನ್ನ. ಈ ವರ್ಷ ಸಹ ನಮಗೆ ನಿರಾಶೆ ಉಂಟು ಮಾಡಿದೆ.
ದೇಶದ ಚಿನ್ನದ ಮತ್ತು ಬೆಳ್ಳಿ ಬೆಲೆಯಲ್ಲಿ ಏರಿಳಿತದ ಹಾವು ಏಣಿ ಆಟ ಮುಂದುವರೆದಿದೆ. ಅಂತಾರಾಷ್ಟ್ರೀಯ ಟ್ರೇಡ್, ಚಿನ್ನದ ಮೇಲಿನ ಆಮದು ಸುಂಕ ಮತ್ತು ಡಾಲರ್ ಎದುರು ರೂಪಾಯಿ ಮೌಲ್ಯವನ್ನಾಧರಿಸಿ ಆಯಾ ದಿನದ ಬಂಗಾರ ಹಾಗೂ ಬೆಳ್ಳಿ ದರ ನಿರ್ಧಾರವಾಗುತ್ತದೆ. ಕಳೆದ ಕೆಲ ವಾರಗಳಿಂದ ಹಂತ ಹಂತವಾಗಿ ಏರಿಕೆ ಕಾಣುತ್ತಲೇ ಬಂದಿದ್ದ ಚಿನ್ನದ ದರ ಆಭರಣ ಪ್ರಿಯರಿಗೆ ನಿರಂತರವಾಗಿ ನಿರಾಸೆ ಮೂಡಿಸಿದೆ. ಅಕ್ಷಯ ತೃತೀಯ ಬಂದಿರುವುದರಿಂದ ಆಭರಣ ಪ್ರಿಯರು ಬೆಲೆ ಇಳಿಕೆಯ ನಿರೀಕ್ಷೆಯಲ್ಲಿದ್ದರು. ಶುಕ್ರವಾರ ಬೆಳಗಿನ ವೇಳೆಗೆ ದೇಶದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಒಂದು ಗ್ರಾಂ ಬೆಲೆ ನಾಲ್ಕು ಸಾವಿರದ ಐದುನೂರ ಎಪ್ಪತ್ತೆರಡು ರೂಪಾಯಿ ದಾಖಲಾಗಿದೆ. ದೇಶದಲ್ಲಿ ಬೆಳ್ಳಿ ಬೆಲೆಯು ಒಂದು ಕೆಜಿಗೆ ಎಪ್ಪತ್ತು ಸಾವಿರದ ಐದುನೂರು ರೂಪಾಯಿ ದಾಖಲಾಗಿದೆ.
ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಉಂಟಾಗಿ ಸೃಷ್ಟಿಯಾಗಿರುವ ತೌಕ್ತೆ ಚಂಡಮಾರುತ ಪರಿಣಾಮ ಕಡಲ ತಡಿಯನ್ನು ತಲ್ಲಣಗೊಳಿಸಿದ್ದು, ಅಲೆಗಳಿಗೆ ಬೆದರಿ ಮೀನುಗಾರಿಕಾ ಬೋಟ್ಗಳು ದಡ ಸೇರಿಕೊಂಡಿವೆ. ಕರಾವಳಿಯಾದ್ಯಂತ ಎರಡು ದಿನಗಳ ಕಾಲ ಕಟ್ಟೆಚ್ಚರ ವಹಿಸಲು ಸೂಚಿಸಲಾಗಿದೆ.
ಅರಬ್ಬಿ ಸಮುದ್ರದಲ್ಲಿ ತೌಕ್ತೆ ಚಂಡಮಾರುತ ಕಾರಣ ಸಮುದ್ರದಲ್ಲಿ ನಿಧಾನಕ್ಕೆ ರಕ್ಕಸದಲೆಗಳು ಸೃಷ್ಟಿಯಾಗುತ್ತಿದ್ದು, ದಡದತ್ತ ನುಗ್ಗುತ್ತಿರುವುದು ಕಂಡು ಬಂದಿದೆ. ಅಲೆಗಳು ಭೋರ್ಗರೆಯುತ್ತಾ ಕಲ್ಲಿಗೆ ಅಪ್ಪಳಿಸಿ ನಭಕ್ಕೆ ನೆಗೆಯುತ್ತಿವೆ. ಈಗಾಗಲೇ ಚಂಡಮಾರುತ ಮಹಾರಾಷ್ಟ್ರ ದಾಟಿಕೊಂಡು ಗುಜರಾತ್ ಕಡೆ ವಾಲಿದೆ ಎಂಬ ಮಾಹಿತಿ ಇದ್ದು, ಇನ್ನು ಒಂದೆರಡು ದಿನ ಕರ್ನಾಟಕ ಕರಾವಳಿಯಲ್ಲಿ ಅದರ ಪರಿಣಾಮಗಳ ಸಾಧ್ಯತೆಯನ್ನು ತಳ್ಳಿ ಹಾಕುವಂತೆ ಇಲ್ಲ. ಭಟ್ಕಳ ತೀರದುದ್ದಕ್ಕೂ ಕಟ್ಟೆಚ್ಚರ ವಹಿಸಲಾಗಿದೆ ಎಂದು ಭಟ್ಕಳ ಕರಾವಳಿ ಕಾವಲು ಪಡೆಯ ಎಸ್ಐ ಅಣ್ಣಪ್ಪ ತಿಳಿಸಿದ್ದಾರೆ. ಕಳೆದೆರಡು ವರ್ಷದಿಂದ ಪ್ರಕೃತಿ ವಿಕೋಪಗಳು ಮೀನುಗಾರರನ್ನು ಹೈರಾಣಾಗುವಂತೆ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದರ ಹಿಂದೊಂದರಂತೆ ಬೆನ್ನಟ್ಟಿ ಬಂದ ಚಂಡಮಾರುತಗಳು ಮೀನುಗಾರರಿಗೆ ನೀರಿಗೆ ಇಳಿಯಲು ಅವಕಾಶವನ್ನೇ ನೀಡಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊನೆಯ ಮೂರು ತಿಂಗಳ ಮೀನುಗಾರಿಕೆ ದುಡಿಮೆಯನ್ನು ಕೊರೋನಾ ಮಹಾಮಾರಿ ನುಂಗಿ ಹಾಕಿತ್ತು. ಈ ವರ್ಷವೂ ಮೀನುಗಾರಿಕೆಯ ಗಳಿಕೆ ಅಷ್ಟಕ್ಕಷ್ಟೇ ಎಂಬಂತಾಗಿದೆ. ಒಂದೆಡೆ ಮತ್ಸ್ಯಕ್ಷಾಮ, ಇನ್ನೊಂದೆಡೆ ಕೊರೋನಾ, ಇದೀಗ ಮತ್ತೆ ಚಂಡಮಾರುತ ಒಂದರ ಹಿಂದೆ ಒಂದರಂತೆ ನುಗ್ಗಿ ಬರುತ್ತಿದೆ. ಹೆಚ್ಚಿನ ಬೋಟುಗಳು ಅವಧಿ ಮುಗಿಯುವ ಮುನ್ನವೇ ವರ್ಷದ ದುಡಿಮೆಯನ್ನು ಮುಗಿಸಿ ದಡಕ್ಕೆ ಬಂದು ಕುಳಿತಿವೆ. ಕಳೆದ ಹದಿನೈದು ದಿನಗಳ ಅವಧಿಯಲ್ಲಿ ಮೀನು ಮಾರುಕಟ್ಟೆ ಮೊದಲಿನ ಚೈತನ್ಯವನ್ನು ಕಳೆದುಕೊಂಡಿದೆ. ಬೆಳಿಗ್ಗೆಯ ವ್ಯಾಪಾರ ಹೊಟ್ಟೆ ಹಿಟ್ಟಿಗೆ ಸಾಕಾಗುತ್ತಿಲ್ಲ. ಈ ವರ್ಷದ ಮೀನುಗಾರಿಕೆ ಮುಕ್ತಾಯ ಕಾಣಲು ಇನ್ನು ಹದಿನೈದು ದಿನಗಳು ಬಾಕಿ ಇವೆ. ಆದರೆ ಈ ವರ್ಷವೂ ಚಂಡಮಾರುತ ಮೂರು ನಾಲ್ಕು ದಿನಗಳ ಕಾಲ ರಜೆ ನೀಡಿದೆ. ಉಳಿದ ದಿನಗಳಲ್ಲಿಯೂ ಕೊರೋನಾ ಕರಿಛಾಯೆ ತಪ್ಪುವ ಲಕ್ಷಣ ಕಾಣಿಸುತ್ತಿಲ್ಲ. ನಂತರ ಬರುವುದು ಮಳೆಗಾಲ. ಒಂದೆಡೆ ಹೆಚ್ಚಿರುವ ಸಾಲ, ಇನ್ನೊಂದೆಡೆ ಹೊಟ್ಟೆಯನ್ನು ತುಂಬಿಸಿಕೊಳ್ಳಬೇಕಾದ ಅನಿವಾರ್ಯತೆಯಲ್ಲಿ ಒದ್ದಾಡುತ್ತಿರುವ ಮೀನುಗಾರರು ಭವಿಷ್ಯವನ್ನು ನೆನೆದು ಕಂಗಾಲಾಗಿದ್ದಾರೆ. ದೇಶದ ಆರ್ಥಿಕತೆಗೆ ಬಲ ತಂದುಕೊಡುತ್ತಾ ಬಂದ ಕರ್ನಾಟಕ ಕರಾವಳಿಯ ಮೀನುಗಾರಿಕೆ ವರ್ಷದಿಂದ ವರ್ಷಕ್ಕೆ ದಯನೀಯ ಸ್ಥಿತಿಯತ್ತ ವಾಲುತ್ತಿರುವುದು ಸಾಮಾನ್ಯ ವಿಷಯವಲ್ಲ. ಸರ್ಕಾರ ಈಗಲಾದರೂ ನಮ್ಮ ನೆರವಿಗೆ ಬರಲಿ ಎಂಬ ಆಗ್ರಹ ಮೀನುಗಾರರದ್ದಾಗಿದೆ. ಈ ಕುರಿತು ಮಾತನಾಡಿರುವ ಮೀನುಗಾರಿಕೆ ಇಲಾಖೆ ಭಟ್ಕಳ ಸಹಾಯಕ ನಿರ್ದೇಶಕ ರವಿ, ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಮೀನುಗಾರಿಕೆ ಗಳಿಕೆ ಸ್ವಲ್ಪ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. ಈಗ ಉಳಿದ ಅವಧಿಯಲ್ಲಿ ಹೆಚ್ಚಿನದೇನನ್ನು ನಿರೀಕ್ಷಿಸಲು ಸಾಧ್ಯ ಇಲ್ಲವೆನ್ನುತ್ತಾರೆ.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.